ಮೇಷರಾಶಿಯವರ ಕೋಪದ ಹಿಂದೆ ಅಡಗಿರುವ ಆ ಒಂದು ಸತ್ಯ ಗೊತ್ತಾದ್ರೆ ನೀವು ಶಾಕ್ ಆಗ್ತೀರಾ. ಅವರ ವ್ಯಕ್ತಿತ್ವದ ಬಗ್ಗೆ ನೀವು ಅಂದುಕೊಂಡಿದ್ದೆಲ್ಲವೂ ಬದಲಾಗಬಹುದು. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ Jyotishya Vaani ಚಾನೆಲ್ಗೆ ಸ್ವಾಗತ. ಹೌದು, ಇವತ್ತು ನಾವು ಮೇಷರಾಶಿಯವರ ಆಳವಾದ ರಹಸ್ಯಗಳ ಬಗ್ಗೆ ಮಾತಾಡೋಣ. ಅವರ ಕೋಪ, ಧೈರ್ಯದ ಆಚೆಗೆ ಒಂದು ಬೇರೆಯೇ ಪ್ರಪಂಚವಿದೆ. ಆ ಪ್ರಪಂಚದ 21 ರಹಸ್ಯಗಳನ್ನು ನಾನು ಇವತ್ತು ನಿಮ್ಗೆ ಹೇಳ್ತೇನೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಯಾಕೆಂದ್ರೆ ಪ್ರತಿಯೊಂದು ಪಾಯಿಂಟ್ನಲ್ಲೂ ನಾನು ಕೊಡುವ ಸಂಗ ಸಂಗ ವಿವರಗಳು ನಿಮ್ಮ ಕಣ್ಣು ತೆರೆಸುತ್ತವೆ ಮತ್ತು ಕೊನೆಯಲ್ಲಿ ನಾನು ಹೇಳುವ ಸೀಕ್ರೆಟ್ ಮೇಷರಾಶಿಯವರ ಮೇಲಿನ ನಿಮ್ಮ ಅಭಿಪ್ರಾಯವನ್ನೇ ಬದಲಾಯಿಸುತ್ತದೆ. ಸರಿ, ರೆಡಿನಾ? ಬಾ ಶುರು ಮಾಡೋಣ. 1. ಹುಟ್ಟು ನಾಯಕರು. ಇವರು ಹುಟ್ಟ ಲೀಡರ್ಗಳು ಕಣೋ. ಯಾಕೆ ಗೊತ್ತಾ? ಇವರ್ದು ಮಂಗಳಗ್ರಹ. ಮಂಗಳ ಅಂದ್ರೆ ಯುದ್ಧದ ದೇವರು, ಕಮಾಂಡರ್. ಹಾಗಾಗಿ ಕಷ್ಟದ ಸಮಯದಲ್ಲಿ ಜವಾಬ್ದಾರಿ ತೆಗೆದುಕೊಳ್ಳೋದು ಇವರ ರಕ್ತದಲ್ಲೇ ಇದೆ. ಹೇಗೆ ಒಂದು ಕ್ರಿಕೆಟ್ ಟೀಮ್ನಲ್ಲಿ ಕ್ಯಾಪ್ಟನ್ ಮುಂದೆ ಬಂದು ನಾನ್ ನೋಡ್ಕೊಳ್ತೇನೆ ಅಂತಾರೋ ಹಾಗೆ ಇವರು. ಇದು ಅಧಿಕಾರ ಚಲಾಯಿಸೋದಲ್ಲ, ಜವಾಬ್ದಾರಿ ಹೊತ್ತುಕೊಳ್ಳೋದು. 2. ನಿರ್ಭೀತರು. ಇವರದು ಫೈರ್ ಎಲಿಮೆಂಟ್, ಅಂದ್ರೆ ಬೆಂಕಿ ತತ್ವ. ಬೆಂಕಿ ಯಾವಾಗಾದ್ರೂ ಹಿಂದೆ ಹೋಗುವುದನ್ನು ನೋಡಿದ್ಯಾ? ಇಲ್ಲ ಅಲ್ವಾ? ಹಾಗೇನೇ ಇವರು. ಇದರ ಅರ್ಥ ಇವರಿಗೆ ಭಯವೇ ಇಲ್ಲ ಅಂದಲ್ಲ, ಆದ್ರೆ ಅವರ ಗುರಿ ಮತ್ತು ಛಲ ಅವರ ಭಯಕ್ಕಿಂತ ದೊಡ್ಡದಿರುತ್ತೆ. ನೀವು ಹೊಸ ಬಿಸ್ನೆಸ್ ಶುರು ಮಾಡಕ್ಕೆ ಎಲ್ರಿಗೂ ಭಯ ಇರುತ್ತೆ, ದುಡ್ಡು ಹೋಗುತ್ತೆ ಅಂತ. ಆದ್ರೆ ಇವರು ಹೋದ್ರೆ ಹೋಯ್ತು, ಒಂದು ಒಳ್ಳೆ ಅನುಭವ ಆದ್ರೂ ಸಿಗುತ್ತೆ ಅಂತ ಧೈರ್ಯ ಮಾಡ್ತಾರೆ. 3. ಅನಿರೀಕ್ಷಿತ ಮತ್ತು ಹಠಾತ್ ಪ್ರವೃತ್ತಿಯವರು. ಇವರ್ನ ನಂಬೋಕೆ ಆಗಲ್ಲ ಕಣೋ. ಇವತ್ತು ಒಂದ್ ಪ್ಲಾನ್ ಮಾಡಿದ್ರೆ ನಾಳೆ ಇನ್ನೊಂದ್ ಮಾಡ್ತಾರೆ. ಯಾಕೆಂದ್ರೆ ಇವರಿಗೆ ಬೇಗ ಬೋರ್ ಆಗ್ಬಿಡುತ್ತೆ. ಇದರ ಪ್ಲಸ್ ಪಾಯಿಂಟ್ ಏನಂದ್ರೆ, ಹೊಸ ಪ್ರಾಜೆಕ್ಟ್ ಶುರು ಮಾಡ್ಬೇಕಾ, ಇವರ್ನ ಕೂಪಡಿ. ಅವರ ಎನರ್ಜಿ ಎಲ್ಲರಿಗೂ ಸ್ಫೂರ್ತಿ ಕೊಡುತ್ತೆ. ಇಷ್ಟೆಲ್ಲ ಧೈರ್ಯ, ಲೀಡರ್ಶಿಪ್ ಇರೋರು ಪ್ರೀತಿ ಸ್ನೇಹದಲ್ಲಿ ಹೇಗಿರ್ತಾರೆ ಗೊತ್ತಾ? ಅವರು ನಿಮ್ಮ ಬೆಸ್ಟ್ ಫ್ರೆಂಡ್ ಕೂಡ ಆಗ್ಬೋದು ಅಥವಾ ನಿಮ್ಮ ವರ್ಸ್ಟ್ ಎನಿಮಿ ಕೂಡ ಆಗ್ಬೋದು. ಅದು ಯಾಕೆ ಅಂತ ಮುಂದಿನ ಪಾಯಿಂಟ್ಸ್ಗಳಲ್ಲಿ ಹೇಳ್ತೀನಿ, ಕೇಳಿ. 4. ಸ್ವತಂತ್ರರು. My life my rules, ಇದು ಇವರ ಡೈಲಾಗ್. ಮೈಕ್ರೋ ಮ್ಯಾನೇಜ್ ಮಾಡುವ ಬಾಸ್ ಸಿಕ್ಕಿದ್ರೆ ಇವರ ಪರ್ಫಾರ್ಮೆನ್ಸ್ ಪೂರ್ತಿ ಡೌನ್ ಆಗ್ಬಿಡುತ್ತೆ. ಏನ್ ಮಾಡ್ಬೇಕು ಅಂತ ಹೇಳಿ ಸಾಕು, ಹೇಗೆ ಮಾಡ್ಬೇಕು ಅಂತ ನಾನ್ ಡಿಸೈಡ್ ಮಾಡ್ತೀನಿ ಅನ್ನೋ ಆಟಿಟ್ಯೂಡ್ ಇವರದು. ಅವ್ರಿಗೆ ಸ್ವಾತಂತ್ರ್ಯ ಕೊಟ್ರೆ ಅದ್ಭುತಗಳನ್ನೇ ಸೃಷ್ಟಿಸ್ತಾರೆ. 5. ಪ್ರಾಮಾಣಿಕರು ಮತ್ತು ವಂಚನೆಯನ್ನು ದ್ವೇಷಿಸುವವರು. ಇವರ ಮಾತು ತೆಂಗಿನಕಾಯಿ ತರ, ಹೊರಗೆ ಕಠಿಣ, ಒಳಗೆ ಸಿಹಿ ಮತ್ತು ಸ್ವಚ್ಛ. ಅವರ ನೇರ ಮಾತು ಕೆಲವೊಮ್ಮೆ ಬೇರೆಯವರಿಗೆ ನೋವು ಕೊಡ್ಬೋದು, ಆದರೆ ಅವರ ಉದ್ದೇಶ ಕೆಟ್ಟದ್ದಾಗಿರೋದಿಲ್ಲ. ಸತ್ಯ ಹೇಳುವುದು ಅವರ ಕರ್ತವ್ಯ ಅಂತ ಅವರು ಭಾವಿಸ್ತಾರೆ.
6. ಸತ್ಯವಂತರು ಮತ್ತು ನಿಷ್ಠಾವಂತರು. ಒಮ್ಮೆ ನೀವು ಇವರ ಬೆಸ್ಟ್ ಫ್ರೆಂಡ್ ಆದ್ರೆ ಮುಗೀತು ಕಥೆ. ನಿಮ್ಮ ಬಗ್ಗೆ ಯಾರಾದ್ರೂ ಕೆಟ್ಟದಾಗಿ ಮಾತಾಡಿದನ್ನು ಇವರ ಹತ್ರ ಬಂದ್ ಹೇಳ್ನೋಡಿ, ನಿಮಗಿಂತ ಮುಂಚೆ ಇವರೇ ಹೋಗಿ ಆ ವ್ಯಕ್ತಿ ಜೊತೆ ಜಗಳ ಮಾಡ್ತಾರೆ. ಅಷ್ಟು ನಿಷ್ಠೆ. 7. ಅಭಿಪ್ರಾಯಗಳನ್ನು ಧೈರ್ಯವಾಗಿ ವ್ಯಕ್ತಪಡಿಸುವವರು. ಇವರಿಗೆ ಸುಮ್ಮನೆ ಇರುವುದು ಅಂದ್ರೆ ಸುಳ್ಳಿಗೆ ಸಮ್ಮತಿಸಿದಂತೆ. ಅದಕ್ಕೆ ತಮಗೆ ಸರಿ ಅನ್ನಿಸಿದ್ದನ್ನು ಗಟ್ಟಿಯಾಗಿ ಹೇಳ್ತಾರೆ, ಪರಿಣಾಮಗಳ ಬಗ್ಗೆ ಹೆಚ್ಚು ಯೋಚಿಸ್ದೆ. ಓಕೆ, ಇವರು ಹೊರಗಡೆ ಇಷ್ಟು ಸ್ಟ್ರಾಂಗು ನೇರವಾಗಿ ಮಾತಾಡ್ತಾರೆ ಸರಿ, ಆದರೆ ಪ್ರೀತಿ ವಿಷಯಕ್ಕೆ ಬಂದ್ರೆ ಇವರಷ್ಟು ಸಾಫ್ಟ್ ಬೇರೆ ಯಾರೂ ಇಲ್ಲ. ಆ ಸೀಕ್ರೆಟ್ ಏನು ಅಂತ ಪಾಯಿಂಟ್ ನಂಬರ್ 10 ಹೇಳ್ತೀನಿ. ಅದಕ್ಕೂ ಮುಂಚೆ ಇವರ ಇನ್ನೊಂದು ವಿಚಿತ್ರ ಸ್ವಭಾವ ನೋಡೋಣ. 8. ದ್ವಂದ್ವ ಸ್ವಭಾವ. ಇವರ ನಂಬಿಕೆಗೆ ದ್ರೋಹ ಬಗೆದ್ರೆ ಒಂದು ಸ್ವಿಚ್ ಆಫ್ ಆಗುತ್ತೆ, ಮತ್ತೆ ಅದನ್ನು ಆನ್ ಮಾಡೋದು ಬಹುತೇಕ ಅಸಾಧ್ಯ. ಇವರು ಕ್ಷಮಿಸಬಹುದು, ಆದರೆ ಎಂದಿಗೂ ಮರೆಯುವುದಿಲ್ಲ. 9. ಸ್ಪರ್ಧಾತ್ಮಕ ಮತ್ತು ಸ್ಥಿತಿಸ್ಥಾಪಕರು. ಇವರ ಸ್ಪರ್ಧೆ ಮೊದಲು ತಮ್ಮ ಜೊತೆ, ಆಮೇಲೆ ಬೇರೆಯವರ ಜೊತೆ. ನಿನ್ನೆ 10 ಕಿಲೋಮೀಟರ್ ಓಡಿದ್ರೆ ಇವತ್ತು 11 ಕಿಲೋಮೀಟರ್ ಓಡಬೇಕು. ತಮ್ಮದೇ ದಾಖಲೆಗಳನ್ನು ಮುರಿಯುವುದರಲ್ಲಿ ಇವರಿಗೆ ಸಿಗುವ ಆನಂದ ಬೇರೆ ಯಾವುದರಲ್ಲೂ ಸಿಗೋದಿಲ್ಲ. 10. ಪ್ರೀತಿಯಲ್ಲಿ ಮೃದುಹೃದಯಿಗಳು. ಹೊರಪ್ರಪಂಚದಲ್ಲಿ ಯೋಧರಂತೆ ಹೋರಾಡಿ ಪ್ರೀತಿಯಲ್ಲಿ ಮಾತ್ರ ಅವರಿಗೆ ವಿಶ್ರಾಂತಿ ಬೇಕು. ಅವರಿಗೆ ಬೇಕಾಗಿರೋದು ಮೆಚ್ಚುಗೆ, ಭರವಸೆ ಮತ್ತು ತಮ್ಮನ್ನು ತಾವು ಸಂಪೂರ್ಣವಾಗಿ ತೆರೆದುಕೊಳ್ಳಲು ಒಂದು ಸುರಕ್ಷಿತ ಜಾಗ. ಸಂಗಾತಿಯ ಸಣ್ಣ ಪ್ರೋತ್ಸಾಹವೂ ಇವರಿಗೆ ದೊಡ್ಡ ಶಕ್ತಿಯನ್ನು ನೀಡುತ್ತದೆ. ಪ್ರೀತಿಯಲ್ಲಿ ಇಷ್ಟು ಸಾಫ್ಟ್ ಇರೋ ಇವರು ನಿಮ್ಮನ್ನು ಒಂದು ವಿಷಯದಲ್ಲಿ ಸಿಕ್ಕಾಪಟ್ಟೆ ಇರಿಟೇಟ್ ಮಾಡ್ತಾರೆ. ಅದು ಏನು ಅಂತ ಗೊತ್ತಾದ್ರೆ ಹೌದಲ್ವಾ ಅಂತ ನೀವೇ ಒಪ್ಕೋತೀರಾ. ಆ ಪಾಯಿಂಟ್ ಯಾವುದು ಅಂತ ಮುಂದೆ ನೋಡೋಣ. 11. ಅಸಹನೀಯರು. ಆನ್ಲೈನ್ನಲ್ಲಿ ಏನಾದ್ರೂ ಆರ್ಡರ್ ಮಾಡಿದ್ರೆ ಪ್ರತಿ ಗಂಟೆಗೂ ಟ್ರ್ಯಾಕಿಂಗ್ ನೋಡ್ತಾರೆ. ವಾಟ್ಸ್ಆಪ್ನಲ್ಲಿ ಮೆಸೇಜ್ ಮಾಡಿ ಬ್ಲೂ ಟಿಕ್ ಬಂದರೂ ರಿಪ್ಲೈ ಬರ್ದಿದ್ರೆ ಅವರಿಗೆ ಚಡಪಡಿಕೆ ಶುರುವಾಗುತ್ತೆ. ಯಾಕೆಂದ್ರೆ ಅವರ ಮನಸ್ಸು ಅಷ್ಟು ವೇಗವಾಗಿ ಓಡ್ತಿರ್ತದೆ. 12. ವಿನೋದ ಪ್ರಿಯರು. ಎಷ್ಟೇ ವಯಸ್ಸಾದ್ರೂ ಅವರಲ್ಲಿ ಒಂದು ಮಗು ಜೀವಂತವಿರುತ್ತೆ. ಮಳೆಯಲ್ಲಿ ನೆನೆಯುವುದು, ಐಸ್ ಕ್ರೀಂ ತಿನ್ನೋದು, ಈ ಸಣ್ಣ ಖುಷಿಗಳೇ ಅವರಿಗೆ ದೊಡ್ಡದು. ಗಂಭೀರವಾದ ವಾತಾವರಣವನ್ನು ಹಗುರಾಗಿಸುವ ಕಲೆ ಇವರಿಗೆ ಚೆನ್ನಾಗಿ ಗೊತ್ತು. 13. ಏಕತಾನತೆಯನ್ನು ದ್ವೇಷಿಸುವವರು. ಏಕತಾನತೆ ಅವರ ಶಕ್ತಿಯನ್ನು ಹೀರಿಬಿಡುತ್ತದೆ. ಹೊಸ ಸವಾಲುಗಳೇ ಅವರ ಮೆದುಳಿಗೆ ಮತ್ತು ಆತ್ಮಕ್ಕೆ ಆಹಾರ. ಅದಕ್ಕೆ ಇವರು ಆಗಾಗ ತಮ್ಮ ಕೆಲಸ, ಹವ್ಯಾಸ ಅಥವಾ ಇರುವ ಜಾಗವನ್ನು ಬದಲಾಯಿಸಲು ಇಷ್ಟಪಡ್ತಾರೆ. 14. ಮುಂಗೋಪಿಗಳು ಆದರೆ ಕ್ಷಮಿಸುವ ಗುಣವಿರುವವರು. ಇವರ ಕೋಪ ಪ್ರೆಷರ್ ಕುಕ್ಕರ್ ವಿಷಲ್ ಇದ್ದಾಗೆ. ಒಳಗಿನ ಒತ್ತಡ ಹೆಚ್ಚಾದಾಗ ಪುಸ್ಸಂತ ಹೊರಗೆ ಬರುತ್ತೆ ಅಷ್ಟೇ. ಆಮೇಲೆ ಕುಕ್ಕರ್ ಮತ್ತೆ ಶಾಂತವಾಗುತ್ತೆ. ಕೋಪವನ್ನು ಮನಸ್ಸಲ್ಲಿಟ್ಕೊಂಡು ಕೊರವುವ ಜಾಯಮಾನ ಇವರದಲ್ಲ.
ಕೋಪ, ವಿನೋದ ಎಲ್ಲ ಆಯಿತು. ಆದರೆ ದುಡ್ಡು, ಕೆರಿಯರ್, ಯಶಸ್ಸಿನ ವಿಷಯದಲ್ಲಿ ಮೇಷರಾಶಿಯವರದು ಒಂದೇ ಒಂದು ಗುರಿ ಇರುತ್ತೆ. ಆ ಗುರಿ ಏನು ಮತ್ತು ಅದಕ್ಕೋಸ್ಕರ ಅವರು ಯಾವ ಹಂತಕ್ಕೆ ಹೋಗ್ತಾರೆ ಅನ್ನೋದೇ ಅಸಲಿ ಕಥೆ. ಕೇಳಿ. 15. ಯಶಸ್ಸಿನ ಕಡೆಗೆ ಗಮನ. ಬೇರೆಯವರು ಯಶಸ್ಸಿನ ಬಗ್ಗೆ ಕನಸು ಕಾಣ್ತಿದ್ರೆ, ಮೇಷರಾಶಿಯವರು ಆ ಯಶಸ್ಸನ್ನು ತಲುಪಲು ಪ್ಲಾನ್ ಮಾಡ್ತಿರ್ತಾರೆ. They are architects of their own success. ಅವರಿಗೆ ಸೋಮಾರಿತನವನ್ನು ಕಂಡರೇ ಆಗೋದಿಲ್ಲ. 16. ಅಪಾಯಗಳನ್ನು ತೆಗೆದುಕೊಳ್ಳುವವರು. ಬೆಂಕಿಯ ಗುಣವೇ ಹರಡುವುದು, ಮುಂದೆ ಸಾಗುವುದು. ಹಾಗೆಯೇ ಇವರು ಒಂದೇ ಕಡೆ ಸ್ಥಿರವಾಗಿರಲು ಇಷ್ಟಪಡೋದಿಲ್ಲ. "Comfort zone is a beautiful place, but nothing ever grows there" ಎಂಬ ಮಾತನ್ನು ಇವರು ಬಲವಾಗಿ ನಂಬ್ತಾರೆ. 17. ಸಕಾರಾತ್ಮಕ ದೃಷ್ಟಿಕೋನ. ಅವರ ಪ್ರಕಾರ ಸೋಲು ಎಂದರೆ ಆಟ ಮುಗೀತು ಎಂದಲ್ಲ, ಆಟದ ನಿಯಮಗಳನ್ನು ಕಲಿಯಲು ಸಿಕ್ಕ ಒಂದು ಅವಕಾಶವಷ್ಟೇ. ಈ ಗುಣದಿಂದಾಗಿಯೇ ಅವರು ದೊಡ್ಡ ನಷ್ಟಗಳಿಂದಲೂ ಬೇಗನೆ ಚೇತರಿಸಿಕೊಳ್ತಾರೆ. 18. ನಕಾರಾತ್ಮಕ ವರ್ತನೆಗಳನ್ನು ಇಷ್ಟಪಡುವುದಿಲ್ಲ. ಇವರು ಸೋಲಾರ್ ಪ್ಯಾನಲ್ ಇದ್ದಾಗೆ, ಸಕಾರಾತ್ಮಕ ಶಕ್ತಿಯನ್ನು ಹೀರಿಕೊಂಡು ಚಾರ್ಜ್ ಆಗ್ತಾರೆ. ನಕಾರಾತ್ಮಕತೆ ಎನ್ನುವುದು ಕಾರ್ಮೋಡದ ಹಾಗೆ ಇವರ ಚಾರ್ಜಿಂಗ್ಗೆ ಅಡ್ಡಿಪಡಿಸುತ್ತದೆ. ಅದಕ್ಕೆ ಇವರು ದೂರು ಹೇಳುವವರಿಂದ ದೂರವಿರ್ತಾರೆ. 19. ಸ್ಫೂರ್ತಿದಾಯಕರು. ಅವರು ಉಪದೇಶ ಕೊಟ್ಟು ಸ್ಫೂರ್ತಿ ತುಂಬುವವರಲ್ಲ, ಅವರು ತಮ್ಮ ಕೆಲಸವನ್ನು ಮಾಡಿ ತೋರಿಸ್ತಾರೆ. ಅವರ ಕ್ರಿಯೆಗಳೇ ಬೇರೆಯವರಿಗೆ ದೊಡ್ಡ ಸ್ಫೂರ್ತಿ. ಮಾತಿಗಿಂತ ಕೃತಿ ಲೇಸು ಎಂಬುದನ್ನು ಇವರನ್ನು ನೋಡಿ ಕಲಿಬೇಕು. 20. ಪ್ರೀತಿಯಲ್ಲಿ ಭಾವೋದ್ರಿಕ್ತರು. ಇವರ ಪ್ರೀತಿ ಒಂದು ರೋಲರ್ ಕೋಸ್ಟರ್ ರೈಡ್ ಇದ್ದಾಗೆ, ಸಖತ್ ಎಕ್ಸೈಟಿಂಗ್ ಆಗಿರುತ್ತೆ. ದೊಡ್ಡ ದೊಡ್ಡ ಸರ್ಪ್ರೈಸ್ಗಳು, ಭಾವನಾತ್ಮಕ ಮಾತುಗಳು, ಅಡ್ವೆಂಚರಸ್ ಟ್ರಿಪ್ಗಳು. ಇವರ ಪ್ರೀತಿಯಲ್ಲಿ ತೀವ್ರತೆ ಹೆಚ್ಚಿರುತ್ತೆ. ಪ್ರೀತಿಯಲ್ಲಿ ಇಷ್ಟು ಪ್ಯಾಷನೇಟ್ ಆಗಿರೋ ಇವರ ಅತಿದೊಡ್ಡ ಸೀಕ್ರೆಟ್ ಇನ್ನೂ ಬಾಕಿ ಇದೆ. ಇವರ ಎಲ್ಲಾ ಗುಣಗಳಿಗಿಂತ ದೊಡ್ಡದಾದ ಆ ಒಂದು ಕೊನೆಯ ರಹಸ್ಯ ಗೊತ್ತಾದ್ರೆ ಇವರ ಮೇಲಿನ ನಿಮ್ಮ ಗೌರವ ಡಬಲ್ ಆಗುತ್ತೆ. ಅದು ಏನು ಅಂತ ಈಗ ಹೇಳ್ತೀನಿ. 21. ದೊಡ್ಡ ಹೃದಯವಂತರು. ಕೊನೆಯಲ್ಲಿ ಇವರ ಎಲ್ಲಾ ಗುಣಗಳನ್ನು, ಕೋಪ, ಧೈರ್ಯ, ಹಠ ಒಟ್ಟಿಗೆ ಹಿಡಿದಿಟ್ಟುಕೊಳ್ಳುವುದೇ ಈ ದೊಡ್ಡ ಹೃದಯ. ತಮ್ಮವರಿಗೋಸ್ಕರ ಇವರು ಯೋಧರಾಗ್ತಾರೆ, ತಮ್ಮವರಿಗೋಸ್ಕರ ಇವರು ಗುರಾಣಿಯಾಗ್ತಾರೆ. ಇವರನ್ನು ಅರ್ಥ ಮಾಡಿಕೊಂಡ್ರೆ ನಿಮಗೊಬ್ಬ ಉತ್ತಮ ಸ್ನೇಹಿತ, ಸಂಗಾತಿ ಅಥವಾ ಕುಟುಂಬ ಸದಸ್ಯ ಸಿಕ್ಕದ. ನೋಡಿದ್ರ, ಅವರ ಕೋಪದ ಹಿಂದೆ ಇರೋದು ಈ ದೊಡ್ಡ ಹೃದಯವೇ. ತಮ್ಮ ಪ್ರೀತಿ ಪಾತ್ರರಿಗೆ ನೋವಾದಾಗ ಮಾತ್ರ ಅವರ ಕೋಪ ಹೊರಗ್ಬರೋದು. ಇದೇ ಆ ದೊಡ್ಡ ಸತ್ಯ. ಈಗ ನಿನ್ನ ಫ್ರೆಂಡ್ ಯಾಕೆ ಹಾಗೆಲ್ಲ ಆಡ್ತಾನೆ ಅಂತ ಪೂರ್ತಿಯಾಗಿ ಅರ್ಥ ಆಯ್ತಲ್ವಾ? ನಿನ್ನ ಅನಿಸಿಕೆ ಏನು ಅಂತ ಕೆಳಗೆ ಕಮೆಂಟ್ ಮಾಡಿ ಹೇಳು. ಈ ವಿಡಿಯೋ ಇಷ್ಟ ಆಗಿದ್ರಿ ಒಂದು ಲೈಕ್ ಕೊಟ್ಟು ನಿನ್ನ ಎಲ್ಲಾ ಮೇಷರಾಶಿ ಫ್ರೆಂಡ್ಸ್ಗೂ ಶೇರ್ ಮಾಡು. ಮರೆದೇ ಆ ಸಬ್ಸ್ಕ್ರೈಬ್ ಬಟನ್ ಒತ್ಬಿಡು, ಆಯ್ತಾ? ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಾಶಿಯ ಸೀಕ್ರೆಟ್ಸ್ ಜೊತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ.